जटाटवीगलज्जलप्रवाहपावितस्थले घरेवलम्ब्य लम्बिताम्बुजङ्गतुङ्गमालिकां डमड्डमड्डमन्निनादमड्डमर्वयं चकार चण्डताण्डव।
ಎಲ್ರಿಗೂ ನಮಸ್ಕಾರ. ನಾವು ಗಾಂಧಿ ಜಯಂತಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಹರಿಶ್ಚಂದ್ರ ಘಾಟ್ನಲ್ಲಿ ಏನು 1979ರಲ್ಲೇ ಪ್ರಪ್ರಥಮವಾಗಿ ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡಿದಂಥ ಹರಿಶ್ಚಂದ್ರ ಘಾಟ್ನ ಏನು ಕೊನೆಯ ಹಂತದ ವಿಧಿವಿಧಾನಗಳನ್ನು ಮಾಡೋಂಥ ನಮ್ಮ ಧರ್ಮದಲ್ಲಿ ಇರುವಂಥ ಸಂಪ್ರದಾಯದ ಪ್ರಕಾರ ಕೊನೆ ಪೂಜೆಯನ್ನು ಮಾಡಿ ನಂತರ ಸಮಾಧಿ ಮಾಡುವಂಥ ಒಂದು ಈ ಒಂದು ಜಾಗವನ್ನು ನಾವೆಲ್ಲರೂ ಇವತ್ತು ಸ್ವಚ್ಛತಾ ಮಾಡಿ ಈ ಒಂದು ಹರಿಶ್ಚಂದ್ರ ಘಾಟ್ನಲ್ಲಿ ಏನು ಸ್ವಚ್ಛತೆ ಬಗ್ಗೆ ನಮ್ಮ ನಡೆ ಸ್ವಚ್ಛತೆ ಕಡೆ ನಾವು ಒಂದು Chilume Ravikumar ಫೌಂಡೇಶನ್ನಿಂದ ಈ ಒಂದು ಎಲ್ಲ ಕಾರ್ಯಗಳನ್ನು ಮಾಡೋವಂಥ ಒಂದು ಉದ್ದೇಶದಿಂದ ಮೊದಲನೇ ಆದ್ಯತೆಯಾಗಿ ಈ ಒಂದು ಸ್ಥಳದಲ್ಲಿ ಏನು ನಮ್ಮ ಅಂತಿಮ ಶವಗಳನ್ನು ತಂದು ಇಲ್ಲಿ ಇಟ್ಟು ಕೊನೆಯ ಹಂತದ ಪೂಜಾ ಕಾರ್ಯಗಳನ್ನು ಕೈಗೊಂಡು ನಂತರ ತಮ್ಮ ಎಲ್ಲ ಅಂತಿಮ ಸಂಸ್ಕಾರವನ್ನು ಮಾಡಲಾಗ್ತದೆ.